ಆದರೆ ಒಂದು ಕುಟುಂಬದವರು, ಮನೆಯವರು ಆ ಥರ ಬ್ಯಾಂಕ್ಗಳಿಗೆ ಹೋದಾಗ ಎಲ್ಲರೂ ಕೂಡ ಹಿಂದಿ ಬರ್ತದೆ, ಎಲ್ಲರೂ ಕೂಡ ಇಂಗ್ಲೀಷ್ ಬರ್ತದೆ. ಒಂದು ವೇಳೆ ಬಂದರೂ ಕೂಡ ಕಮ್ಯುನಿಕೇಷನ್ ಹಣದ ವಿಷಯ ಆಗಿರೋದ್ರಿಂದ ಖಚಿತವಾದಂತಹ ಮಾಹಿತಿಗಳೆಲ್ಲ ಬೇಕಾಗಿರೋದ್ರಿಂದ ಸರಿಯಾಗಿ ಸಾಲ ಕೊಡೋದಿಲ್ಲ, ಸರಿಯಾಗಿ ವ್ಯವಹಾರ ಮಾಡೋದಿಲ್ಲ, ಊರಿನವರು ಯಾರೂ ಇಲ್ಲ. ಹಾಗಾದರೆ ಇಂಥ ದರಿದ್ರ ಬ್ಯಾಂಕಿನ ವ್ಯವಸ್ಥೆ ಯಾರಿಗೆ ಬೇಕು? ಸಿದ್ದರಾಮಯ್ಯನವರು ಈಗ ರೈಟ್ ಟೈಮ್ ಅವರು ಕೂಡ ಇದಕ್ಕೋಸ್ಕರ ಒಂದು ವಿಧಾನಸಭೆಯಲ್ಲಿ ಆಯಾಯ ಬ್ಯಾಂಕ್ನವರಿದ್ದಾರೆ, ಆ ಯಾವ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾರೆ ಆ ಸ್ಥಳೀಯ ಭಾಷೆಯನ್ನು ಕಡ್ಡಾಯವಾಗಿ ಕಲಿಬೇಕು ಮತ್ತು ಅದರಲ್ಲಿ ವ್ಯವಹಾರ ಮಾಡಬೇಕು ಎನ್ನುವುದನ್ನು ಕಡ್ಡಾಯ ಮಾಡಬೇಕು. ಈಗ ಬೆಂಗಳೂರಿನ ಚಂದಾಪುರದಲ್ಲಿ ಎಸ್ ಬಿ ಐ ಬ್ಯಾಂಕಿನ ಶಾಖಾ ವ್ಯವಸ್ಥಾಪಕರು ನಾನು ಕನ್ನಡವೇ ಮಾತಾಡೋದಿಲ್ಲ, ಹಿಂದಿಯಲ್ಲೇ ಮಾತಾಡೋದು, ಇದು ಇಂಡಿಯಾ ಅಂತ ದರ್ಪದಲ್ಲಿ ಗ್ರಾಹಕರೊಬ್ಬರಿಗೆ ಬೈತಾ ಇರುವಂಥ video. ಅದಾದ ಮೇಲೆ ಅದನ್ನು ವಿರೋಧಿಸಿದ್ದು ಕನ್ನಡ ಪರ ಹೋರಾಟಗಾರ ಇದೆ. ನಿಜ, ನಾನು Dakshina kannadaದವ. ಈ Dakshina kannada ಜಿಲ್ಲೆಯಲ್ಲಿರುವವರೆಲ್ಲರೂ ಕೂಡ ಯಾವುದೇ ಭಾಷೆ, ಹಿಂದಿ ಇರಲಿ, ಇಂಗ್ಲೀಷ್ ಇರಲಿ, ಕೊಂಕಣಿ ಇರಲಿ ಅಥವಾ ಮಲಯಾಳಿ ಇರಲಿ, ಯಾವುದೇ ಭಾಷೆಯವರು ಬಂದರೂ ಕೂಡ ಅವರ ಜೊತೆಯಲ್ಲಿ ವ್ಯವಹಾರ ಮಾಡುವಷ್ಟು ಸಶಕ್ತರು ವ್ಯಾವಹಾರಿಕವಾಗಿ. ಆದರೆ ಒಂದು ಕುಟುಂಬದವರು, ಮನೆಯವರು ಆ ಥರ ಬ್ಯಾಂಕ್ಗಳಿಗೆ ಹೋದಾಗ ಎಲ್ಲರೂ ಕೂಡ ಹಿಂದಿ ಬರ್ತದೆ, ಎಲ್ಲರೂ ಕೂಡ ಇಂಗ್ಲೀಷ್ ಬರ್ತದೆ. ಒಂದು ವೇಳೆ ಬಂದರೂ ಕೂಡ ಕಮ್ಯುನಿಕೇಷನ್ ಹಣದ ವಿಷಯ ಆಗಿರೋದ್ರಿಂದ ಖಚಿತವಾದಂತಹ ಮಾಹಿತಿಗಳೆಲ್ಲ ಬೇಕಾಗಿರೋದ್ರಿಂದ ಈ ಹಿಂದಿ ವಾಲಗಳ ಅಬ್ಬರ ಸಿಕ್ಕಾಪಟ್ಟೆ ಇದೆ. ನಾನು ಬ್ಯಾಂಕ್ಗಳಿಗೆ ಹೋಗ್ತಾ ಇದ್ದೇನೆ ಒಂದು ಇಪ್ಪತ್ತು ವರ್ಷಗಳು, ಇಪ್ಪತ್ತಿಪ್ಪತ್ತೈದು ವರ್ಷಗಳಿಂದ. ಆವಾಗ ಇದ್ದಂತಹ ಒಂದು ಪರಿಸ್ಥಿತಿ, ಎಲ್ಲರೂ ಕನ್ನಡದಲ್ಲಿ ಮಾತಾಡೋದು, ಒಂದು ಆತ್ಮೀಯತೆ ಇತ್ತು. ಇತ್ತೀಚಿನ ಐದು ವರ್ಷಗಳಲ್ಲಿ ಏಕಾಏಕಿ ಬದಲಾವಣೆ. ನಾವು ಲೇಡಿ ಇಲ್ಲ ಒಂದು ಬ್ಯಾಂಕಿಗೆ ಹೋದರೆ ಅಲ್ಲಿ ಎಲ್ಲರೂ ಹಿಂದಿಯಲ್ಲೇ ಮಾತಾಡೋದು, ಯಾರಿಗೂ ಗೊತ್ತಿಲ್ಲ, ಕನ್ನಡ ಒಬ್ಬರಿಗೂ ಗೊತ್ತಿಲ್ಲ ಒಂದು ಇಡೀ ಶಾಖೆಯಲ್ಲಿ. ನನಗೆ ಶಾಕ್ ಆಯಿತು, ನಮ್ಮ ಊರಿನ ಬ್ಯಾಂಕಿನಲ್ಲಿ, ನಮ್ಮ ಶಾಖೆಯಲ್ಲಿ. ಈಗ ನಮಗೂ ಹಿಂದಿ ಬರ್ತದೆ, ಇಂಗ್ಲೀಷ್ ಬರುತ್ತೆ, ಆದರೆ ನಮಗೆ ಕನ್ನಡದಲ್ಲಿ ಒಂದು ಮಾತಾಡಿದ ತಕ್ಷಣ ಅದೊಂಥರ ಕಾನ್ಫಿಡೆನ್ಸ್ ಆಗಿ ಮತ್ತು ಏನು ವಿಷಯ ಬೇಕಂತ ತಕ್ಷಣ ಬರ್ತದೆ. ಹಿಂದಿಯಲ್ಲಿ ಮಾತಾಡುವಾಗ, ಇಂಗ್ಲೀಷಲ್ಲಿ ಮಾತಾಡುವಾಗ ನಮಗೆ ಅದು ಕಾನ್ಫಿಡೆನ್ಸ್ ಆಗಿರೋದಿಲ್ಲ, ಮತ್ತು ನಮಗೆ ಆ ಖಚಿತತೆ, ಭರವಸೆ ಕಾನ್ಫಿ ಇರುವುದಿಲ್ಲ. ಹಾಗಾಗಿ ನಮಗೊಂದು ಅಪನಂಬಿಕೆ ಶುರುವಾಗ್ತದೆ. ಒಂದು ಬ್ಯಾಂಕ್ ವ್ಯವಹಾರದಲ್ಲಿ ಅಪನಂಬಿಕೆ ಬರುವಂಥದ್ದು ಇದ್ದರೆ ಅದು ಹಣದ ವಿಚಾರ ಆಗಿರೋದ್ರಿಂದ ಅದು ತುಂಬ ಒಂದು ನಡುವೆ ಗ್ರಾಹಕರು ಮತ್ತು ಬ್ಯಾಂಕಿನ ನಡುವೆ ಒಂದು ಗೊಂದಲ ಮತ್ತು ಸಂಶಯದ ದೃಷ್ಟಿಯನ್ನು ಬೀರ್ತಾ ಇದೆ. ಇತ್ತೀಚಿನ ದಿನಗಳಲ್ಲಂತೂ ಸರಿಯಾಗಿ ಸಾಲ ಕೊಡೋದಿಲ್ಲ, ಸರಿಯಾಗಿ ವ್ಯವಹಾರ ಮಾಡೋದಿಲ್ಲ, ಊರಿನವರು ಯಾರೂ ಇಲ್ಲ. ಹಾಗಾದರೆ ಇಂಥ ದರಿದ್ರ ಬ್ಯಾಂಕಿನ ವ್ಯವಸ್ಥೆ ಯಾರಿಗೆ ಬೇಕು? ನಮಗೆ ಅಗತ್ಯ ಇರುವಂಥ ವ್ಯವಹಾರ ಆದರೂ ಕೂಡ ಅವ್ರು ಸರಿಯಾಗಿ ವ್ಯವಹರಿಸಿಲ್ಲ. ಅದರ ನಡುವೆ ಅವರ ದಬ್ಬಾಳಿಕೆ, ದೌರ್ಜನ್ಯ. ಏನು ಇಂಡಿಯಾ, ಇದು ಇಂಡಿಯಾ ಇಂಡಿಯಾ ಅಂತ ಇವಳು ಹೇಳಬೇಕಾ? ಏನು ಹಿಂದಿ ಹಿಂದಿ ನೋಡಿ, ನಾವು ಪ್ರೀತಿಯಿಂದ ಹಿಂದಿ ಭಾಷೆ ಹಾಡು ಹಾಡುಗಳನ್ನು ಕೇಳ್ತೇವೆ, ಆದರೆ ನೀನು ಹಿಂದಿ ಕಲಿಬೇಕು ಅಂತ ಆ ಥರ ಒತ್ತಡ ಧಮಕಿ ಹಾಕೋದಾದ್ರೆ ಅಂಥವರನ್ನ ಇಲ್ಲಿಂದ ಓಡಿಸ್ಬೇಕು. ಒಂದು ಆ ಹಿಂದಿ ಕನ್ನಡ ಬರುದಿಲ್ಲ, ಈ ಹಿಂದಿಯಲ್ಲಿ ಬೋಲು ಆ ಥರ ಮಾತಾಡಿದರೆ ನಾವು ಸಹಿಸಿಕೊಳ್ತೇವೆ. ನಾವು ಇಲ್ಲಿ Dakshina kannadaದಂತೂ ಪೂರ್ತಿ ಸಹಿಸಿಕೊಳ್ತಾರೆ. ಆದರೆ ಆ ರೀತಿಯ ದಬ್ಬಾಳಿಕೆ ದೌರ್ಜನ್ಯ ಮಾಡಿದರೆ ಖಂಡಿತ ನಾವು ಆ ಭಾಷಾ ಅಂದರೆ ಪ್ರೇಮಿಗಳು ಅಥವಾ ಇನ್ನೊಂದು ಭಾಷಾ ವಿರೋಧ ಯಾವತ್ತೂ ಇಲ್ಲ. ಯಾವುದೇ ಭಾಷೆಗಳು ಬಂದರೂ ನಾವು ಅದನ್ನು ಸೌಹರ್ದ ಭಾವ ಭಾವನೆಗಳಿಗೆ ವ್ಯಕ್ತಪಡಿಸಲಿಕ್ಕಿರುವಂಥ ಒಂದು ಶಬ್ದಗಳ ಸೌಂಡಿನ ಸಾಧನ ಅಷ್ಟೇ. ಆದರೆ ನಾವು ಎಷ್ಟೋ ವರ್ಷಗಳಿಂದ ನಾವು ಮಾತಾಡ್ತಾ ಇರುವಂಥ ಮಾತೃಭಾಷೆ ಅಂದರೆ ನಮಗೆ ಪ್ರೀತಿ ಸಹಜವಾಗಿ ಇದ್ದೇ ಇರ್ತದೆ. ಆದರೆ ಅವರು ಆ ರೀತಿಯಾಗಿ ದಬ್ಬಾಳಿಕೆಯನ್ನು ಮಾಡಿದರೆ ಮುಂದಿನ ದಿನಗಳಲ್ಲಿ ಈ ಬ್ಯಾಂಕ್ನವರು ಕನ್ನಡ ಬರದಿದ್ದರೆ ಅವರು ಏನು ಸೇರಿಸ್ಕೊಳ್ಬೇಡ್ದು, ಅವರನ್ನು ಕನ್ನಡ ಕಲಿಕೆ ಕಡ್ಡಾಯ, ಕನ್ನಡದಲ್ಲಿ ವ್ಯವಹರಿಸೋದು ಕಡ್ಡಾಯ ಎನ್ನುವಂಥ ಕಾನೂನನ್ನು ರಾಜ್ಯ ಸರ್ಕಾರ ಮಾಡಿಸುವವರೆಗೆ ನಾವು ಹೋರಾಟ ಮಾಡ್ತೇವೆ. ಇದು ಬ್ಯಾಂಕ್ ಎನ್ನುವಂಥದ್ದು ಪ್ರತಿಯೊಬ್ಬರಿಗೂ ಸಂಬಂಧಪಟ್ಟಂಥ ಅಗತ್ಯ ಇರುವಂಥ ವ್ಯವಸ್ಥೆ. ಹಿಂದಿ ಈಗ ವ್ಯವಹಾರ ಮಾಡೋರಿಗೆ ಗೊತ್ತಿರ್ತದೆ, ಊಟ ತಿಂಡಿ ಏನು ಬೇಕು ಬೇಡ ಅಂತ. ಆದರೆ ಈ ಹಣದ ವಿಷಯ ಬರುವಾಗ ಅದಷ್ಟು ಸ್ಪಷ್ಟತೆ ಬೇಕು, ಖಚಿತತೆ ಬೇಕು. ಹಾಗಾಗಿ ಕನ್ನಡದಲ್ಲಿ ಮಾತಾಡುವ ಕಡ್ಡಾಯ ಮಾತಾಡುವವರನ್ನು ವ್ಯವಹಾರ ಮಾಡುವ ಇನ್ನು ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅಂತ ಏನಾಗ್ತದೆ ಅಂತ ಹೇಳಿದ್ರೆ ನಮ್ಮ ಪ್ರತಿಭಟನೆ, ಈ ಆಂದೋಲನ, ಈ ಕನ್ನಡಿಗರದ್ದು, ಈ ಭಾಗದ ಜನರದ್ದು ಹೇಗಿರ್ತ ಹೇಗಿರಬೇಕು. ಈಗ I F S, ಇದು I A S ಎಲ್ಲ ಮಾಡಿದವರು ಕನ್ನಡ ಒಂದು ಶಬ್ದ karnatakaಕ್ಕೆ ಬಂದು ಇಲ್ಲಿ ಸೇವೆ ಮಾಡೋದಾದರೆ ಕನ್ನಡ ಕಡ್ಡಾಯವಾಗಿ ಕಲಿತು ಬಂದಿರ್ತಾರೆ. ಈಗ ನೋಡಿ, ಎಸ್ ಪಿ ಇರ್ಬೋದು, ಕಮಿಷನರ್ ಇರ್ಬೋದು, ಡಿ ಸಿ ಇರ್ಬೋದು, ಅವರು ತಮಿಳುನಾಡಿನವರು, ಉತ್ತರ ಭಾರತದವರು ಇದ್ದಾರೆ. ಆದರೆ ಇಲ್ಲಿ ಕನ್ನಡವನ್ನು ಸ್ಪಷ್ಟವಾಗಿ ಮಾತಾಡ್ತಾರೆ. ಅದೇ ರೀತಿಯಾಗಿ ಇನ್ನು ಬ್ಯಾಂಕಿಗೆ ಬರುವಂಥ ಮ್ಯಾನೇಜರ್ಗಳು, ಸಿಬ್ಬಂದಿಗಳು ಈ ಕನ್ನಡ ಕಡ್ಡಾಯವಾಗಿ ಕಲಿಬೇಕು ಮತ್ತು ಕನ್ನಡವನ್ನು ಸ್ಪಷ್ಟವಾಗಿ ಮಾತನಾಡಬಲ್ಲವರಿಗೆ ಮಾತ್ರ karnatakaಕ್ಕೆ ಪೋಸ್ಟ್ಗಳನ್ನು ಕೊಡಬೇಕು ಎನ್ನುವಂಥ ಒಂದು ಒಂದು ಕ್ಲಾಸನ್ನು ಖಂಡಿತ ಮಾಡುವಂಥ ಒಂದು ಒತ್ತಡದ ಪರಿಸ್ಥಿತಿಯನ್ನು ನಮ್ಮ karnatakaದಲ್ಲಿ ಕನ್ನಡಿಗರು ಮಾಡಬೇಕು. ಹಾಗೆ ಸರ್ಕಾರ ಕೂಡ ಸಿದ್ದರಾಮಯ್ಯವರು ಟ್ವೀಟ್ ಮಾಡಿದ್ದಾರೆ, ಸ್ಥಳೀಯ ಭಾಷೆಯನ್ನು ಆಯಾಯ ಬ್ಯಾಂಕ್ನವರು ಯಾರು ಬರ್ತಾರೆ ಟ್ರಾನ್ಸ್ಫರ್ ಆಗಿ ಕಲೀಲೇಬೇಕು ಎನ್ನುವುದಾಗಿ. ಹಾಗಾಗಿ ಸಿದ್ದರಾಮಯ್ಯನವರು ಈಗ ರೈಟ್ ಟೈಮ್, ಅವರು ಕೂಡ ಇದಕ್ಕೋಸ್ಕರ ಒಂದು ವಿಧಾನಸಭೆಯಲ್ಲಿ ಅಥವಾ ಕೇಂದ್ರದ ಸರ್ಕಾರದವರು ಬ್ಯಾಂಕ್ನವರಿದ್ದಾರೆ, ಆ ಯಾವ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾರೆ ಆ ಸ್ಥಳೀಯ ಭಾಷೆಯನ್ನು ಕಡ್ಡಾಯವಾಗಿ ಕಲಿಬೇಕು ಮತ್ತು ಅದರಲ್ಲಿ ವ್ಯವಹಾರ ಮಾಡಬೇಕು ಎನ್ನುವುದನ್ನು ಕಡ್ಡಾಯ ಮಾಡಬೇಕು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.